ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಿಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ. ಸುಂದರ ಸಂಸಾರದ ಕನಸಿನ ಬುತ್ತಿ ಹೊತ್ತ ಹೆಣ್ಣಿನ ಕಣ್ಣೀರ ಕಥೆ ಇದು. 6ನೇ ಭಾಗ. ಈ ಕಥೆಯನ್ನು ನೋಡೋಣ. ಜಯಮಲ ತನ್ನ ಪ್ರಿಯತಮನಿಗೋಸ್ಕರ ಕಾಯುತ್ತಾ ಇದ್ದಾಳೆ. ಓ, ಬೆಲ್ಲಾಗ್ತಾ ಇದೆ, ಶ್ರೀಕಾಂತ್ ಬಂದರು ಅನ್ಕೊಂತೀನಿ. ಇದೇನಿದು ಶ್ರೀಕಾಂತ್, ಇಷ್ಟೊಂದು ತಡವಾಗಿ ಬರ್ತಿದ್ದೀರಾ? ನಿಮಗೋಸ್ಕರ ಕಾದು ಕಾದು ತುಂಬಾ ಸೋತೋಗ್ಬಿಟ್ಟೆ ನಾನು. ಬನ್ನಿ ಬನ್ನಿ, ಒಳಗಡೆ ಬನ್ನಿ.
ಬರ್ತಾ ಇದ್ದೀನಿ ತಾನೆ ಚಿನ್ನ.
ನೀವು ಬರಲಿ ಅಂತಾನೆ ಕಾಯ್ತಾ ಇರೋದು ರನ್ನ.
<laughs> ಸರಿ ಹೋಯ್ತು ನಿಂದು. ಸರಿ ಸರಿ, ಆಯ್ತು ನಡಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದೀಲೇ, ತುಂಬ ಚೆನ್ನಾಗಿದೆ. ಹೊರಗಡೆ ನೋಡಿದ್ರೆ ಅಷ್ಟೊಂದು ದೀಪದ ಅಲಂಕಾರ, ಇಲ್ಲಿ ನೋಡಿದ್ರೆ ತುಂಬಾನೇ ಇದೆ ನಮ್ಗೆ welcome ಇವತ್ತು.
ಹ್ಞೂ, ಮತ್ತೆ ನಂಗೂ ಆಸೆ ಇರಲ್ವ ಶ್ರೀಕಾಂತ್, ನಿಮಗೋಸ್ಕರ ಆ ರೀತಿ ಅಲಂಕಾರ ಮಾಡಬೇಕು ಮನೇನ, ಈ ರೀತಿ ಅಲಂಕಾರ ಮಾಡಬೇಕು ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿ ಮಾಡಿ ಇಷ್ಟೊಂದು ಅಲಂಕಾರ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆಯ್ತಾ?
ಈ ಕಡೆ ತಿರುಗೆ, ಅದು ಎಂತ ನಾಚಿಕೆನೆ ನಿನಗೆ? ಯಾಕೆ ಚಿನ್ನ, ತುಂಬ ಚೆನ್ನಾಗಿದೆ ಅಲಂಕಾರ, ತುಂಬಾನೇ ಇಷ್ಟ ಆಯಿತು. Thank you ಕಣೆ, ನಂಗೋಸ್ಕರ ಇಷ್ಟೊಂದು ಸುಂದರವಾಗಿ ಅಲಂಕಾರ ಮಾಡಿರೋದಕ್ಕೆ. Thank you so much ಚಿನ್ನ.
ಶ್ರೀಕಾಂತ್ ಡಾರ್ಲಿಂಗ್, ನಿಮಗೋಸ್ಕರ ಇಷ್ಟು ಮಾಡದೆ ಹೋದರೆ ಆಗತ್ತಾ? ಫಸ್ಟ್ ಟೈಮ್ ನಮ್ಮನೆಗೆ ಬರ್ತಾ ಇರೋದು, ನೋಡಿ ಹೇಗನಿಸ್ತಾ ಇದೆ ನಮ್ಮನೆ.
ತುಂಬ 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 ತುಂಬಾ ಇಷ್ಟ ಆಯಿತು ಚಿನ್ನ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ಯಾ. ಹ್ಞೂ ಕಣೆ, ನಮ್ಮನೇಲೂ ಇದೆ ಒಂದು ಗೂಬೆ. ಎಷ್ಟು ತಗೊಂಡೋಗಿ ಮನೆಗೆ ತಳೆದ್ರು ಅಷ್ಟೇನೆ, ಒಂದು ದಿವಸ ಈ ರೀತಿ welcome ಮಾಡಲ್ಲ ಕಣೆ ನನಗೆ.
ಅಯ್ಯೋ ಹೋಗ್ಲಿ ಬಿಡಿ, ಇವಾಗ ಯಾಕೆ ಅವಳ ವಿಷಯ? ನಾವಿಬ್ರು ಇದೀವಿ ತಾನೇ ಇವಾಗ, ನಾವಿಬ್ರು ಈ ಖುಷಿಯನ್ನು ಅನುಭವಿಸೋಣ. ಇಲ್ಲಿ ಯಾಕ್ರಿ ಅವಳ ಮಾತು? ಇಲ್ಲಿ ನನಗೋಸ್ಕರ ನಿಮ್ಮ ಸಮಯ.
ಸರಿ ಆಯ್ತು ಚಿನ್ನ, ಕೋಪ ಮಾಡ್ಕೋಬೇಡ. ನಿನ್ನ ಈ ಕೋಪದ ಮುಖ ನೋಡಕ್ ಸಾಧ್ಯನೇ ಇಲ್ಲ ಕಣೆ. ನಿನ್ನ ಕೋಪದ ಮುಖ ನೋಡಕ್ಕ ನಾನು ಬಂದಿರೋದು. ಕೋಪ ಮಾಡ್ಕೋಬೇಡ ಚಿನ್ನ.
ಸರಿ ಆಯ್ತು, ಕೋಪ ಮಾಡ್ಕೊಳ್ಳಲ್ಲ. ಕೋಪ ಮಾಡ್ಕೊಳ್ಬಾರ್ದು ಅಂದ್ರೆ ನನ್ನ ಒಂದು ಆಸೆನ ಈಡೇರಿಸ್ಬೇಕು.
ಸರಿ ಆಯ್ತು ಕಣೆ, ನಿನ್ನ ಆಸೆನ ಈಡೇರಿಸದೇ ಇರ್ತೀನಾ? ಹೇಳು ಅದೇನು ಆಸೆ ಅಂತ. ಆದರೆ ಈ ಕೋಪದ ಮುಖ ಮಾತ್ರ ನೋಡ್ಲು ಸಾಧ್ಯನೇ ಇಲ್ಲ ಕಣೆ.
ಸರಿ ಆಯ್ತು ಬಿಡಿ, ಕೋಪ ಮಾಡ್ಕೊಡಲ್ಲ. ಇನ್ನೊಂದು 2-3 ದಿವಸ ನನ್ನ ಜೊತೆನೇ ಇರಬೇಕು, ಸರಿನಾ? ನನ್ನನ್ನು ಹೊರಗಡೆ ಕರ್ಕೊಂಡು ಹೋಗ್ಬೇಕು, ಶಾಪಿಂಗ್ ಕರ್ಕೊಂಡು ಹೋಗ್ಬೇಕು, ನನಗೆ ಗಿಫ್ಟ್ನ ಕೊಡಿಸ್ಬೇಕು. ನನಗೇನು ಗಿಫ್ಟ್ ತಂದೇ ಇಲ್ಲ ನೀವು ಇವತ್ತು.
ಅಯ್ಯೋ ಚಿನ್ನ, ನಿನ್ನನ್ನೇ ಹೊರಗಡೆ ಕರ್ಕೊಂಡೋಗಿ ಗಿಫ್ಟ್ ಕೊಡ್ಸೋಣ ಅನ್ಕೊಂಡಿದ್ದೆ. ಮನೆಗೆ ತರಬೇಕಿತ್ತ ಗಿಫ್ಟ್ನ? ಹೊರಗಡೆ ಕರ್ಕೊಂಡೋಗೋದು ಬೇಡವಾ?
ಓ ಹೌದಾ, thank you so much. ನನ್ನ ಮನಸ್ಸಲ್ಲಿರೋದು ಅದೇ, ನಿಮ್ಮ ಮನಸ್ಸಲ್ಲಿರೋದು ಅದೇ. ಅದಕ್ಕೆ ನಾವಿಬ್ಬರು made for each other. Thank you darling.
ಹ್ಞೂ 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 ಹೌದಪ್ಪ, ಗಿಫ್ಟು ಹೊರಗಡೆ ಶಾಪಿಂಗ್ ಅಂದಿದ ತಕ್ಷಣ ಎಲ್ಲ ಹೆಣ್ಮಕ್ಳ ಮುಖ ಹೇಗೆ ಅರಳತ್ತೆ ನೋಡು. ಆಹಾ ಹಾ ಹಾ ಹಾ. ಏನು ಇದೇ ಥರ ನಿಂತ್ಕೊಂಡು ಮಾತಾಡಿಸ್ತಾ ಇರ್ತೀಯಾ ಅಥವಾ ಕುತ್ಕೊಳ್ಳೋದಕ್ಕೆ ಅವಕಾಶ ಏನಾದರೂ ಮಾಡಿಕೊಡ್ತೀಯಾ?
ಅಯ್ಯೋ ದೇವ್ರೆ, ನನ್ನ ತಲೆಗಿಷ್ಟು ಮಂಕೆ. ನೀವು ಬಂದಿರೋ ಖುಷೀಲಿ ಅದನ್ನೆಲ್ಲ ಮರ್ತ್ಬಿಟ್ಟಿದ್ದೀನಿ. ಕೂತ್ಕೊಳ್ಳಿ, ನಾನು ಹೊಟ್ಟೆ ತುಂಬ ಊಟ ಮಾಡೋದಕ್ಕೆ ತಿಂಡಿ ತಗೊಬರ್ತೀನಿ, ಸರಿನಾ?
ಬೇಗ ತಗೋಬಾ ಚಿನ್ನ, ನೀನು ಮಾಡಿರೋ ಅಡುಗೆ ರುಚಿ ನೋಡೋದ್ರೊಳಗೆ ಕಾಯ್ತಾ ಇದ್ದೀನಿ. ಅದು ಏನು ಅಡುಗೆ ಮಾಡಿದೀಯ ತಗೋಬರ್ರೆ ಬೇಗ, ಹಸುವಾಗ್ತಾ ಇದೆ, ಹೊಟ್ಟೆ ಹಸು ತಾಳಕ್ಕಾಗ್ತಾ ಇಲ್ಲ.
ಅಯ್ಯೋ ಇರಿ, ಒಂದು ನಿಮಿಷ ತಗೊಬರ್ತಾ ಇದ್ದೀನಿ ತಾನೆ. ಅಪ್ಪ, ಅದು ಏನು ಗಡಿಬಿಡಿ, ಇಷ್ಟೊಂದು ಅವಸರ ಯಾಕೆ? ನನ್ನನ್ನು ನೋಡಕ್ಕೆ ಬರಬೇಕಿದ್ರೆ ಅವಸರ ಇಲ್ಲ ನಿಮಗೆ, ಇವಾಗ ಅವಸರನಾ?
ಅಯ್ಯೋ ಆಯಿತು ಕಣೆ, ಕೋಪ ಮಾಡ್ಕೋಬೇಡ.
ಹ್ಞೂ, ಕೋಪ ಮಾಡ್ಕೋಬೇಡ ಅನ್ನೋದಕ್ಕೆ ಬರತ್ತೆ ನಿಮಗೆ. ನನ್ನನ್ನು ನೋಡೋದಕ್ಕೆ ಪ್ರತಿನಿತ್ಯ ಬೇಗ ಬರಬೇಕು ಅಂತ ಅನ್ಸಲ್ಲ ಅಲ್ವಾ ನಿಮಗೆ? ತಗೊಳ್ಳಿ, ನೂಡಲ್ಸ್ ಮಾಡಿದ್ದೀನಿ, ತಗೊಳ್ಳಿ.
Thank you ಕಣೆ, ತುಂಬ ಚೆನ್ನಾಗಿದೆ. ನನ್ನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದೀಯ. ನನ್ನ ಅಪ್ಪ ಅಮ್ಮನೂ ಇದೇ ಥರ ಅರ್ಥ ಮಾಡ್ಕೊಂಡ್ಬಿಟ್ರೆ ನನ್ನ ಜೀವನ ಎಷ್ಟು ಸುಖವಾಗಿರ್ತಿತ್ತು. ಈ ರೀತಿ ಜಂಜಾಟಗಳು, ಜಗಳ, ತಂಟೆ, ತಕರಾರು ಏನೂ ಇಲ್ಲಾಗಿತ್ತು. ಎಷ್ಟು ಸುಂದರವಾಗಿರ್ತಿತ್ತು ನನ್ನ ಲೈಫು. ಜಿಂಗಲ್ಲಾಗಿ ಎಷ್ಟು ಸುಂದರವಾಗಿರ್ತಿದ್ದೆ ನನ್ನ ಜೀವನ.
ಈಗೂ ಮೀರಿಲ್ಲ ಬಿಡಿ. ನೀವು ಮನ್ಸು ಮಾಡಿದ್ರೆ ನಿಮ್ಮ ಜೀವನದಲ್ಲಿ ನೀವು ಇಷ್ಟಪಟ್ಟಿರೋ ನಾನು ಬರೋದಕ್ಕೆ ರೆಡಿನಪ್ಪ. ಹ್ಞೂ, ಹಳೇದೆಲ್ಲ ಮರೆತು ಹೊಸ ಜೀವನನ ಅನುಭವಿಸ್ಬೋದಲ್ವಾ ಚಿನ್ನ? ನೀವು ಮನ್ಸು ಮಾಡಬೇಕಷ್ಟೇ ನನ್ನನ್ನು ನಿಮ್ಮ ಮನೆಯ ಮಹಾರಾಣಿಯನ್ನಾಗಿ ಮಾಡೋದಕ್ಕೆ.
ಅಂದ್ರೆ ಏನು ಮಹಾರಾಣಿಯವರೇ? ಓ, ಏನೋ ಆಸೆನ ಇಟ್ಕೊಂಡಿರೋ ಹಂಗಿದೆ.
ಥು, ಹೋಗಿಯಪ್ಪ, ಇಷ್ಟು ಇಡ್ತಾ ಇದ್ದೀನಿ ಆದರೂ ಬಿಡಿಸಿ ಹೇಳ್ಬೇಕಾ? ಥು, ನಿಮ್ಮ ಫೋನಿ ನೀವು.
ಆಹಾ ಚಿನ್ನ, ನನ್ನ ಆಸೆನೇ ನಿನ್ನ ಆಸೆ, ನಿನ್ನ ಆಸೆನೇ ನನ್ನ ಆಸೆ. ಆದಷ್ಟು ಬೇಗನೆ ನನ್ನ ಮನೆಯ ಮಹಾರಾಣಿ ನೀನು ಆಗೋದಂತೂ ಗ್ಯಾರಂಟಿ. ನಿನಗೊಪ್ಪಿಗೆನಾ?
ನಿಜವಾಗ್ಲೂ? ರಿಯಲಿ ಪ್ರಾಮಿಸ್?
ನಿನ್ನ ಆಣೆಗೂ ಪ್ರಾಮಿಸ್ ಚಿನ್ನ, ನೀನಂದರೆ ನಂಗೆ ತುಂಬ ಇಷ್ಟ ಕಣೆ.
ನನಗೂ ಅಷ್ಟೇ ಚಿನ್ನ, ನೀವು ಅಂದರೆ ತುಂಬಾ ಇಷ್ಟ.
ಸರಿ ಕಣೆ, ನಾನಿನ್ನು ಬರ್ತೀನಿ. ನೀನು ಆಸೆ ಪಟ್ಟಿರೋ ಹಾಗೆ ನಿನ್ನ ಜೊತೆ ಬಂದು ನಿಮ್ಮ ಮನೆ ನೋಡಿದ್ವು ಆಯಿತು, ಊಟ ಮಾಡಿದ್ವು ಆಯಿತು, ಲೈಟಾಗಿ ವೈನ್ ಕುಡಿದಿದ್ವು ಆಯಿತು, ಖುಷಿ ಆಯಿತಾ? ನಾನಿನ್ನು ಹೊರಡ್ತೀನಿ ಆಯಿತಾ? ನನಗೋಸ್ಕರ ಅಲ್ಲಿ ಎಲ್ಲರೂ ಕಾಯ್ತಾ ಇರ್ತಾರೆ, ಸರಿನಾ? ನಾನು ಹೊರಡ್ತೀನಿ, ಬಾಯ್ ಚಿನ್ನ, ನಾಳೆ ಸಿಗೋಣ ಆಫೀಸಲ್ಲಿ.
ಹೊರಡ್ತಾ ಇದ್ದೀರಾ? ಯಾಕೆ? ನೀವು ಹೇಳಿದ್ರಿ ತಾನೇ, ಮೊದಲೇ ಪ್ರಾಮಿಸ್ ಮಾಡಿದ್ರಿ ತಾನೇ, ಇಲ್ಲೇ ಉಳ್ಕೊತೀನಿ 2 ದಿವಸ, ಶಾಪಿಂಗ್ ಕರ್ಕೊಂಡು ಹೋಗ್ತೀನಿ. ಇವಾಗ ನೋಡಿದ್ರೆ ಹೊರಡ್ತೀನಿ ಅಂತಿದ್ದೀರಾ. ಇದು ಮೋಸ ಅಲ್ವಾ? ನಾನು ನಿಮಗೋಸ್ಕರ ಎಷ್ಟೊತ್ತಿಂದ ಕಾಯ್ತಾ ಇದ್ದೀನಿ, ನಿಮಗೋಸ್ಕರ ಎಷ್ಟೊಂದು ಅಲಂಕಾರ ಮಾಡಿದ್ದೀನಿ, ಡೆಕೋರೇಷನ್ ಮಾಡಿದ್ದೀನಿ. ನೀವು ಇಲ್ಲೇ ಉಳ್ಕೊತೀರಾ ಅಂದ್ಬಿಟ್ಟು ಬೆಡ್ರೂಮಲ್ಲಿ ಎಷ್ಟು ಚೆನ್ನಾಗಿ ಸಿಂಗಾರ ಮಾಡಿದ್ದೀನಿ ನೀವು ಮಲ್ಕೊಳ್ಳೋದಕ್ಕೆ ಅಂತ. ಆದ್ರೂ ಇವಾಗ ನನ್ನ ಬಿಟ್ಟು ಹೋಗ್ತಾ ಇದ್ದೀರಾ ಯಾಕೆ?
ಅಯ್ಯೋ ಚಿನ್ನ, ಇದಕ್ಕೋಸ್ಕರ ಈ ರೀತಿ ಹೇಳ್ತಾರಾ? ಅಯ್ಯೋ ನಿನ್ನ, ಯಾಕೆ ನಾನು ಹಿಂಗೆ ತಮಾಷೆ ಮಾಡಿರೋದು? ಉಳ್ಕೊತೀನಿ ನಿನ್ನ ಆಸೆ ಹಂಗೆ, ನಾನು ನಿನ್ಗೆ ಪ್ರಾಮಿಸ್ ಮಾಡ್ದಂಗೆ ನಡ್ಕೊತೀನಿ.
ನಿಜವಾಗ್ಲೂ?
ನಿಜವಾಗ್ಲೂ ಕಣೆ, ಅಳುಬೇಡ. ಈ ಅಳು ಮುಖ ನೋಡೋದಕ್ಕೆ ಸಾಧ್ಯನೇ ಇಲ್ಲ ಕಣೆ. ನಿನ್ನ ನಗುನೇ ಸದಾ ಚಂದ ಕಣೆ ನಿನ್ನ ಮುಖಕ್ಕೆ. ಈ ರೀತಿ ಅಳ್ತು ಬಿಟ್ರೆ ನನ್ನ ಮನೆಯಲ್ಲಿರೋ ಗೂಬೆಗೂ ನಿನಗೂ ಏನೇ ವ್ಯತ್ಯಾಸ?
ಅಯ್ಯೋ ಇಲ್ಲಪ್ಪ, ನಾನು ಅಳಲ್ಲ.
ಆಹಾ, ಇಷ್ಟೊತ್ತು ಅಳ್ತಾ ಇರೋರು ಯಾರು?
<laughs> ಈಗ ನಗ್ತಾ ಇರೋರು ಯಾರು? ಮತ್ತೆ ನೀವು ಇಲ್ಲ ಮನೆಗೆ ಹೋಗ್ತೀನಿ ಅಂದರೆ ನಂಗೆ ಬೇಜಾರಾಗಲ್ವಾ? ನಿಮಗೋಸ್ಕರ ಕಾಯ್ತಾ ಇರೋಳಿಗೆ.
ಸರಿ ಆಯಿತು, ಉಳ್ಕೊಂತೀನಿ ಇಲ್ಲೇನೆ. ಸಂತೋಷ ಆಯ್ತಾ?
ಹ್ಞೂ, ಆಗದೇ ಇರತ್ತಾ? ಸಂತೋಷ ಆಗಲೇಬೇಕು ತಾನೆ ನೀವಿದ್ರೆ. ಇಷ್ಟಪಟ್ಟಿರೋ ಜೀವ ನಮ್ಮ ಹತ್ರ ಇದ್ರೆ ಅದ್ರ ಖುಷಿ ಸಂತೋಷನೇ ಬೇರೆ ಚಿನ್ನ.
ಆಯಿತು ಕಣೆ ನನ್ನ ಬಂಗಾರ, ನಾನು ಅಮ್ಮಂಗೊಂದು ಕಾಲ್ ಮಾಡಿಬಿಟ್ಟು ಹೇಳ್ತೀನಿ, ಸರಿನಾ? ನಾನು ಈ ಥರ ಹೊರಗಡೆ ಹೋಗಿದ್ದೀನಿ ಅಂತ.
ಹ್ಞೂ ಸರಿ ಆಯಿತು, ಹೇಳ್ಬಿಡಿ. ನನ್ನ ಪ್ರಿಯತಮೆ ಹತ್ರ ಇದ್ದೀನಿ, ಇನ್ನು 2 ದಿವಸ ಬಿಟ್ಟು ಮನೆಗೆ ಬರ್ತೀನಿ ಅಂತ ಹೇಳಿ ಚೆನ್ನಾಗಿ ದೃಷ್ಟಿ ತೆಗಿತಾರೆ ನಿಮಗೆ. ಓ
ಓ ಹೌದಲ್ವಾ? ಹಾಗಿದ್ರೆ ನನ್ನನ್ನು ಹುಡುಕ್ತಾ ಇರ್ತಾರೆ ತಾನೆ ಮನೆಯಲ್ಲಿ, ಏನು ಮಾಡಲಿ ಚಿನ್ನ?
ಅಯ್ಯೋ ಹುಡುಕ್ಲಿ ಬಿಡಿ, ನೀವೇನಕ್ಕೆ ಅಷ್ಟೊಂದು ತಲೆ ಕೆಡಿಸ್ಕೊಂತೀರಾ? ನಿಮ್ಮ ಖುಷಿ ಸಂತೋಷ ಏನು ಅಂತ ತಿಳ್ಕೊಳ್ಳೋದೇನೆ ನಿಮ್ಮ ಅಪ್ಪ ಅಮ್ಮ ಅದು ಯಾವುದೋ ಗೂಬೆನ ತಗೊಬಂದು ನಿಮ್ಗೆ ಕಟ್ಟಿದ್ರಲ್ಲ, ಅನುಭವಿಸ್ಲಿ ಬಿಡಿ. ಯಾಕೆ ಅವರಿಗೂ ಕಷ್ಟ ಏನು ಅಂತ ಗೊತ್ತಾಗ್ಲಿ, ಮಗನ ಬೆಲೆ ಏನು ಅಂತ ಗೊತ್ತಾಗ್ಲಿ.
ಹ್ಞೂ, ಅದು ನಿಜ ಅನ್ನು. ಮನೆಯಿಂದ ಜೋರು ಮಾಡಿಬಿಟ್ಟು ಕೋಪ ಮಾಡ್ಕೊಂಡು ಬಂದಿದ್ದೀನಿ ಕಣೆ ಚಿನ್ನ. ಹ್ಞೂ, ಅವಳನ್ನೇ ಚೆನ್ನಾಗಿ ನೋಡ್ಕೋ, ಹಂಗೆ ನೋಡ್ಕೋ, ಹಿಂಗೆ ನೋಡ್ಕೋ, ಯಾಕೆ ಈ ರೀತಿ ಮಾಡ್ತಿದ್ದೀಯಾ ಅಂತ ತುಂಬಾ ತಲೆ ತಿಂದುಬಿಟ್ರೆ ನನ್ನ ಅಪ್ಪ ಅಮ್ಮ. ಅಮ್ಮ ತಲೆ ತಿನ್ನೋಕೆ ಶುರು ಮಾಡಿಬಿಟ್ರ. ಅದಕ್ಕೆ ಬೇಕಿದ್ರೆ ನಾನು ಹೇಳಿದ್ದನ್ನು ಕೇಳ್ಕೊಂಡು ಇಲ್ಲೇ ಬಿದ್ದಿರೋಂಗಿರಿ, ಇಲ್ಲ ಅಂದರೆ ಮನೆ ಬಿಟ್ಟು ತೊಲಗಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ ಚಿನ್ನ.
ಸರಿಯಾಗಿ ಮಾಡಿದಿರ ಬಿಡಿ, ಏನೂ ತಪ್ಪಿಲ್ಲ. ಹ್ಞೂ, ಎಲ್ಲ ಅವ್ರು ಹೇಳಿರೋ ಥರನೇ ಕೇಳಿಬಿಟ್ರೆ ನಮ್ಮನ್ನು ಬುಗುರಿ ಆಡಿಸ್ದಂಗೆ ಆಡಿಸ್ಬಿಡ್ತಾರೆ. ಬನ್ನಿ ಹೋಗೋಣ, ಮನೆಯೆಲ್ಲ ತೋರಿಸ್ತೀನಿ. ಸುಸ್ತಾಗಿದೆ ತಾನೆ, ಮಲ್ಕೊಳ್ಳೋರಂತೆ.
ಹ್ಞೂ ಚಿನ್ನ, ತುಂಬಾ ಸುಸ್ತಾಗಿದೆ, ಬಾ ಮಲ್ಕೊಳ್ಳೋಣ.
ಪರವಾಗಿಲ್ವೇ, ನಾನು ಅಂದ್ಕೊಂಡಿರೋ ಥರನೇ ನಾನು ಹಚ್ಚಿರೋ ಬೆಂಕಿ ಚೆನ್ನಾಗಿ ಮನೇಲಿ ಉರಿತಿದೆ ಅಂದಂಗೆ ಆಯಿತು. ಇರಲಿ ಇರಲಿ, ಇನ್ನು ಸ್ವಲ್ಪ ಬೆಂಕಿ ಹಚ್ಚಿ ಕಳಿಸ್ತೀನಿ. ಅಲ್ಲಿ ದಗದಗ ಅಂತ ಉರಿದ್ರೆ ತಾನೆ ನಾನು ಚೆನ್ನಾಗಿ ಚಳಿ ಕಾಸ್ಕೊಳಕ್ಕೆ ಸಾಧ್ಯ. ಹೊತ್ತಿರೋ ಕಿಡಿಗೆ ಇನ್ನು ಸ್ವಲ್ಪ ತುಪ್ಪ ಸುರಿದ್ರೆ ದಗದಗ ಅಂತ ಚೆನ್ನಾಗಿ ಉರಿಯತ್ತೆ. ಓ, ತುಪ್ಪಕ್ಕೆ ತುಂಬ ರೇಟು, ಪರವಾಗಿಲ್ಲ, ಪೆಟ್ರೋಲೇ ಸುರಿಯೋಣ, ಧಗ್ ಅಂತ ಉರಿಲಿ.
ಏನು ಯೋಚನೆ ಮಾಡ್ತಾ ಇದೀಯಾ? ನಡಿ ಹೋಗೋಣ.
ಅಯ್ಯೋ ಏನೂ ಇಲ್ಲ ರೀ, ನಡೀರಿ ಹೋಗೋಣ.
ವಾವ್ ವಾವ್, ಎಷ್ಟು ಸುಂದರವಾಗಿದೆ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದೆಯೇ, ಬ್ಯೂಟಿಫುಲ್ ಆಗಿದೆ. ವಾವ್, ನಿನ್ನಷ್ಟೇ ಚೆನ್ನಾಗಿದೆಯಲ್ಲ ನಿನ್ನ ಟೇಸ್ಟು ಕೂಡ.
ವಾ ವಾ ವಾ, ಯಾವ 7 ಸ್ಟಾರ್ ಹೋಟೆಲ್ಗೂ ಕಡಿಮೆ ಇಲ್ಲ ಕಣೆ. ಔಟ್ ಆಫ್ ಔಟ್ ಸೂಪರ್ ಕಣೆ ಚಿನ್ನ.
ನಾನು ಇಷ್ಟಪಡೋರು ಇಷ್ಟ ಹೇಗೋ ಹಾಗೇ ಇರ್ತೀನಿ ಚಿನ್ನ. ನಿಮಗೂ ಇದು ಈ ಥರ ಇಷ್ಟ ತಾನೇ? ನೀವು ತುಂಬ ರಸಿಕರು ಅಂತ ಗೊತ್ತು ಚಿನ್ನ.
ಆಹಾ, ಈ ರೀತಿ ಹೇಳಿ ಹೇಳಿನೇ ನೀ ನನ್ನ ಮರಳು ಮಾಡಿರೋದು ಚಿನ್ನ. ಚಿನ್ನ ಡಾರ್ಲಿಂಗ್, ಈ ಡೆಕೋರೇಷನ್ನು ನನಗೆ ಮಾತ್ರನಾ ಅಥವಾ ನಮ್ಮಿಬ್ರಿಗಾ?
ಥು, ಹೋಗಿಯಪ್ಪ, ನೀವು ತುಂಬಾ ಪೋಲಿ.
ನೀನು ಇನ್ನೇನು ಚಿನ್ನ? ಆಹಾ, ಆಸೆಯಿಂದ ನೋಡು. Thank you ಇಷ್ಟು ಸುಂದರವಾಗಿ ಅಲಂಕಾರ ಮಾಡಿರೋದಕ್ಕೆ.
Welcome.
ಬಾರೇ ಬಾರೇ ಚಂದದ ಚಲುವಿನ ತಾರೆ, ಬಾರೇ ಬಾರೇ ಚಂದದ ಚಲುವಿನ ತಾರೆ.
ಅಯ್ಯೋ ಶಿವನೇ, ಇಷ್ಟು ಓಲ್ಡ್ ಸಾಂಗಾ?
ಓಲ್ಡ್ is gold ಚಿನ್ನ. ಓಕೆ, ಈಗಿಂದ ಹೇಳ್ತೀನಿ. ಗುಬ್ಬಚ್ಚಿ ಗೂಡಿನಲ್ಲಿ ಕದ್ದು ಮುಚ್ಚಿ ಆಡೋಣ ನಾವು ಅಲ್ಲಿ ಕುಚ್ಚಿ ಕುಚ್ಚಿ.
ಗುಬ್ಬಚ್ಚಿ ಗೂಡಿನಲ್ಲಿ ನಾನು ನೀವು ಆಡೋಣ ಅಲ್ಲಿ ಕುಚ್ಚಿ ಕುಚ್ಚಿ, ಆಸೆ ನೂರು ಪ್ರೀತಿ ಯಾರು ಆಡೋಣ ಇಲ್ಲಿ ನಾವೀಗ. ಗುಬ್ಬಚ್ಚಿ ಗೂಡಿನಲ್ಲಿ ಕದ್ದು ಮುಚ್ಚಿ ಆಡೋಣ ನಾವು ನೀವು ಇಲ್ಲಿ ಎಲ್ಲಿ. ಇಷ್ಟೊತ್ತರಿಗೆ ವಿಡಿಯೋ ನೋಡಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಡೋದನ್ನು ಮರಿಬೇಡಿ. ಹೆಚ್ಚೆಚ್ಚು ಲೈಕ್ ಕೊಟ್ಟಷ್ಟು ವಿಡಿಯೋ ಮಾಡೋದಕ್ಕೆ ಖುಷಿ ಆಗತ್ತೆ. ಇನ್ನೂ ಹೆಚ್ಚಿನ ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನು ಮಾಡ್ಬೋದು. ಧನ್ಯವಾದಗಳು.